ಅವಾಗ
ಅದೇ ಅವಾಗ ಆಗಿದ್, ಅದು ಆಗಿದ್ದ.
ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಇವರೆಲ್ಲರೂ ಪುಟಾಣಿಗಳು ಬಂದಿದ್ರಲ್ಲ, ಹಾಗಾಗಿ ಇವತ್ತು ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತ ಹೇಳಿ ಎಲ್ಲರೂ ರೆಡಿ ಆಗೇವಿ. ಇನ್ನೂ ರೆಡಿ ಆಗ್ತಾ ಇದ್ದಾರೆ ಎಲ್ಲರೂ, ನಾವು ಎಲ್ಲರೂ ರೆಡಿ ಆಗೇವಿ.
ನೀರ್ ಹಾಕಿರೇನು? ಇಲ್ಲ. ಇವ ಚಂದುಗಾಲಿ
ಇವಾಗ ಹೊರಡ್ಬೇಕು ನಾವು.
ಇನ್ನ
ಇನ್ನು ಆಟೋಗೆ ಹೇಳೀವಿ, ಆಟೋ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಸಂಜೆ ಆಗಿದೆ ಇವಾಗ.
ನಮ್ಮ
ಏನು?
ಇವತ್ತು ನಮ್ಮಪ್ಪ
ಹಾಂ
ನಮ್ಮಮ್ಮನ ಹೇಳಿದ್ದಾರೆ ಅಪ್ಪ ಬರಬಾರ್ದಂತ ನನಗೆ.
ಹಾಂ ಹಾಂ
ಮತ್ತೆ ಅಪ್ಪನೂ ರೆಡಿ ಆಗ್ತಿದ್ದಾನೆ, ಬರಾಕತ್ತಿದ್ದಾನೆ.
ಹಾಂ ಮಮ್ಮಿ ಅಪ್ಪನೂ ಬರಲ್ಲ ಅಂತ ಹೇಳಿದ್ರು.
ಹಾ
ಇವಾಗ ಎಲ್ಲರೂ ರೆಡಿ ಆಗ್ಬಿಟ್ಟಾರ.
ಹಾ, ಮತ್ತೆ ಅಮ್ಮ ಹೇಳಿದ್ದಾರೆ ಅಜ್ಜಿನೂ ಬರುದಿಲ್ಲ ಅಂತ.
ಹಾಂ
ಮತ್ತೆ ಅಜ್ಜಿನೂ ಹೊಸ ಹೊಸ ಡ್ರೆಸ್ ಹಾಕೊಂಡಿದ್ದಾರೆ.
ನೋಡು, ಅದಕ್ಕೆ ಇವಾಗ ಎಲ್ಲರೂ ರೆಡಿ ಆಗಿದ್ದೇವೆ. ನಮ್ಮ ಮನ್ಯಾಗ ಎಲ್ಲರೂ ಹೋಗ್ತಾ ಇದೀವಿ ನಾವು. ಇವು ಪುಟಾಣಿಗಳು ಬಂದಾರಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕಂತ ಹೇಳಿ ಎಲ್ಲರೂ ಹೋಗ್ತಾ ಇದೀವಿ. ಇನ್ನು ವೇಟ್ ಮಾಡ್ತಾ ಇದೀವಿ.
ಎಷ್ಟೊತ್ತಿಗಾಗುತ್ತೆ ನೀವು ಬರುದು?
ಎಷ್ಟಾಗುತ್ತೋ ನೋಡೋದು, ಅಲ್ಲಿ ಊರಾಗ ಹೋಗಿಂದ ಡಿಸೈಡ್ ಮಾಡೋದು ಎಷ್ಟೊತ್ತಿಗೆ ವಾಪಸ್ ಬರ್ತೇವೆ ಅಂತ.
ಇದ್ದಾಳೆ ಇದ್ದಾಳೆ ಇದ್ದ ಗುಣಪ್ಪ.
ಸೀದಾ ನಿಂದ್ರಬೇಕು.
ಅವಾಗ
ಅದೇ ಅವಾಗ ಆಗಿದ್, ಅದು ಆಗಿದ್ದ ಸಿಕ್ಕ.
ಸಿಕ್ಕೇ ಇಲ್ಲ ಅವಾಗ ತಗೊಂಡೋಗ್ಬಿಟ್ಟಿಲ್ಲ.
ಚಲೋ ಮಾಡಿವ.
ನನಗೆ ಕೇಳಕ್ಕೆ
ಇದು ಅಲ್ಲೋ ಅಂತ ಹೇಳ್ತೀನಿ ಮತ್ತೆ ಅದೇ ನಿಮ್ಮ ಅವ್ವ ಇಷ್ಟ ಅಂತಂದ್ಲು.
ತೆಗುತ್ತಾವಂದು.
ಈಗ ಜೀರೋ
ನಿಮ್ಮ ಮಾವಗಡೆ ಹಾಕೊಂಡಿದ್ದ.
ಅದು
ನಂದಲ್ಲ ಅದು.
ಅದೇ ಎಡದಮ್ಮ ಅಲ್ಲಿ
ಇಲ್ಲ, ಮತ್ತ ಹಂಗ
ಮನನ ಮಾಡಿದೆ ಆದ್ರು.
ಚಿಕ್ಕಿ ಬುಕ್ ಚಂದ ಇದೆ ಅಲ್ವಾ?
ಆದ್ರೆ ಅವ ಆಯ್ತು ನಮ್ಮ.
ಹಾ, ಚಂದ ಐತಲ್ಲ.
ಅದೇ ಆಯ್ತು, ಎಲ್ಲೇ ಹೋಗೈತಿದು, ಎಲ್ಲೇ ಹೋಗೈತನ ಆಗತ್ತೇನ.
ಬರೇ ಹೊಸಾದೈತ್, ನನ್ ಹೊಸದೈತಿ ಅಂದಾನ ನಮಗಾರ ಇಲ್ಲ ಸುಮ್ ಹೋತನೇವ ನಾವ್.
ಭೂಮಿ ಏನ್ ರೆಡಿ ಆಗ್ಬಿಟ್ಟು ಇವತ್ತ? ಯಾಕ?
ಹುಡುಗ ಇಲ್ಲ, ಅಜ್ಜ ಎತ್ತಿನ ಗಾಡಿ ಮನೆ ನೋಡಿ ಹೊಸದು.
ಹಾ ಭೂಮಿ ಬಣ್ಣ ಹಚ್ಚೋದ್ರಾಗಿ ಗಾಡಿ ಎಲ್ಲ ಇದನ್ನೇ ಮಾಡ್ರಿ ಅಲ್ಲ.
ರೇ.
ಹಾ ನೋಡ್, ಕಿತ್ತೇ ಬಿಟ್ರಿ ನೋಡ್ತೀರಿ. ತೋರ್ಸು ಬಣ್ಣ ಹೆಂಗ ಹಚ್ಚಿ ತೋರ್ಸು.
ಇಲ್ಲಿ ತೋರ್ಸ್, ಇಲ್ಲಿ ತಾಯ್ತ, ನಾ ತೋರಿಸ್ತೀನಿ ತಾಯಿ.
ವಾವ್, ಸೂಪರ್.
ಯಾವ್ಯಾವ ಕಲರ್ ಹೇಳು, ಕಲರ್ ಹೇಳು.
ಎಲ್ಲೋ.
ಎಲ್ಲೈತಿ ಎಲ್ಲೋ ಎಲ್ಲೈತಿ ಅದ್ರಾಗ? ಹ್ಮ್
ಮತ್ತೆ ಗಾಡಿ ಮೇಲೆ ಹೋಗ್ತಿದ್ದೀವಿ.
ಮತ್ತೆ ಸೀದಾ ಟ್ರೈನ್ ಲೈನ್ ಹಿಡಿದು ಮ್ಯಾಗ ಬಂದ ನಾವು ದಾರಿಗಿರಿ.
ಮತ್ತೆ ಎಲ್ಲಾರು ಫ್ಯಾಮಿಲಿ ಊರ ಹೋಗ್ತಿದ್ದೀವಿ.
ಹ್ಮ್ ಹ್ಮ್
ಎಷ್ಟಾಗತ್ತೋ ಟೈಮು ನಮಗೆ ಗೊತ್ತಿಲ್ಲ.
ಹ್ಮ್
ಆಮೇಲೆ ಎಷ್ಟು ಟೈಮ್ ಆಗುತ್ತೋ ಅಷ್ಟಕ್ಕೆ ಬಂದೆ.
ಹ್ಮ್
ಮತ್ತೆ ನಮ್ಮ ಅಜ್ಜ ಊರಾಗ ಬರ್ತಿಲ್ಲ, ಅದಕ್ಕೆ ನಮ್ಮ ಅಜ್ಜ ಅದನ್ನೇನೋ ಕೆಲಸ ಮಾಡಕತ್ತಿದ್ದಾರೆ ಅದಕ್ಕೆ.
ನೋಡ್ರಿ ಎಷ್ಟ್ ಚೆನ್ನಾಗಿ ಹೇಳ್ತಾಳಂತವಳು. ಇವಾಗ ನಾವು ಊರಾಗ ಹೋಗ್ತಾ ಇದೀವಲ್ಲ, ಈ ರ್ಯಾಂಡಮ್ ಆಗಿ ಹೋಗ್ತಾ ಇದೀವಿ ಅಷ್ಟೇನೆ. ಇವಾಗ ಏನು ಸ್ಪೆಷಲ್ ಅಂತಿಲ್ಲ. ಇವ್ರು ಬಂದಾರಲ್ಲ, ಇವತ್ತು ಬೆಳಿಗ್ಗೆ ತಾನೇ ಬಂದಿರೋದು, ಅದಕ್ಕಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಇದೀವಲ್ಲ ಫ್ಯಾಮಿಲಿ, ಹಾಗಾಗಿ ಎಲ್ಲ ಫ್ಯಾಮಿಲಿ ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ರೆಡಿ ಆಗೀವಿ. ನಮ್ಮ ಅಪ್ಪರು ಇಲ್ಲೇ ಇರ್ತಾರೆ ಮನೆ ಮುಂದೆ. ನಾನು, ನಮ್ಮ ಅಕ್ಕ, ನಮ್ಮ ಮಮ್ಮಿ, ನಮ್ಮ ತಮ್ಮ, ನಮ್ಮ ಅವರು, ಶಮ್ಮು, ಭೂಮಿಕಾ, ನಾವೆಲ್ಲರೂ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಟೈಮ್ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಅದನ್ನೇ ಹೇಳ್ತಾ ಇದ್ಲು ಅವಳು. ಇವಾಗ ಆಲ್ರೆಡಿ ಸಂಜೆ ಆಗಿದೆ, 6 ಗಂಟೆ ಆಗಿದೆ. ವಾಪಸ್ ಬರೋಷ್ಟರಲ್ಲಿ ಎಷ್ಟಾಗುತ್ತೋ ಗೊತ್ತಿಲ್ಲ.
ಇನ್ನ ಆಟನೇ ಬಂದಿಲ್ಲಲ್ಲ, ಎಷ್ಟೊತ್ತನ ಕಾಯ್ಬೇಕು ನಾವು?
ಆಟೋಗೋಸ್ಕರ ಅಂತ ವೇಟ್ ಮಾಡ್ತಾ ಇದೀವಿ, ಇನ್ನೂ ಆಟೋ ಬರ್ತಾ ಇಲ್ಲ.
ಸುಲಿ ಮಾಮನೇ ಫೋನ್ ಹಚ್ಚಿಲ್ಲೇನೋ, ಅದಕ್ಕೆ ಆಟೋರು ಇನ್ನ ಬಂದಿಲ್ಲೇನೋ. ರಾತ್ರಿ ಆಗಿ ಮಕ್ಕೋತೀವಲ್ಲ ಅವಾಗ
ಅವಾಗಲೇ ಹಚ್ಚನಲ್ಲ, ಬರ್ತೈತೆ ನಾ ಒಂದು ಸ್ವಲ್ಪ ಹೊತ್ತು ನೋಡೋಣ, ವೇಟ್ ಮಾಡೋಣ.
ಹೌದಾ? ನಾನು ನೋಡಿಲ್ಲಲ್ಲ ಸುಲಿ ಮಾಮ ಫೋನ್ ಹಚ್ಚಿದ್ದು.
ಅಲ್ಲಿ ಬೇರೆದವ್ರು ಹಚ್ಚಾರ ಫೋನ್, ಅವಾಗ ಬರ್ತೈತಿ. ನಮ್ಮಕ್ಕ ನನ್ನ ಸಂಬಂಧ ಅಂತೇಳಿ ವಾಚ್ ತಂದಿದ್ಲು, ಅದಕ್ಕೆ ವಾಚ್ ಕಟ್ಕೊಳ್ಳೋದನ್ನೇ ಮರ್ತ್ಬಿಟ್ಟಿದ್ದೆ ನಾನು. ಅದಕ್ಕೆ ಇವಾಗ ಚಂದು ವಾಚ್ ತಂದು ಕೊಟ್ಲು, ವಾಚ್ ಕಟ್ಕೋತಾ ಇದ್ದೀನಿ. ನೋಡಿ ವಾಚ್ ಹೇಗಿದೆ ಅಂತ ನಮ್ಮಕ್ಕ ಕೊಟ್ಟಿರೋದು, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಅಲ್ಲ ಅದೇ ಬನ್ನತನ ಈ ಕಡೆ ಮ್ಯಾಕ್ ಬಾ ಕೇಳವನಿಗೆ.
ಅವಾಗ ನಮ್ದು ಎಕ್ಸಾಮ್ ಇದ್ದಾಗ ನಮ್ಮಮ್ಮ ವಾಚ್ ಕೊಟ್ಟಿದ್ದ ಅದೇನೆ.
ಅಯ್ಯೋ, ಎಲ್ಲಿ ಡೌನ್ ಇಲ್ಲವ, JCB ಬಂದೈತಲ್ಲ.
ಇದನ್ನೇ ಕೊಟ್ಟಿದ್ಲನು?
ಹೌದು,
ಆಯ್ತಾ.
ಭೂಮಿಕಾ ಒಂದು ಕೊಟ್ಟಿದ್ದು, ಮತ್ತೆ ಶಮುಗ ಹಾಕಿತ್ತು, ಅವನಿಗೂ ಬತ್ತಿತ್ತು, ಮತ್ತೆ ಹಾಕಂತಾನೆ ಹಾಕಿದ್ವಿ, ಮತ್ತ ಸಾಕು ಅಂತ ಹೇಳ್ತಾನೆ.
ಪಾಪ ಅದಾನಲ್ಲ ಅವ.
ಹಾ, ಏನೇನು ಹಾಕೋತೀವಿ ಅದು ಬೇಡ. ನಮ್ಮ ಮಾಮ ಎಣ್ಣೆ ಮಾತಾಡಕತ್ತಿದ್ದಾನೆ, ಅದಕ್ಕೆ ಇವತ್ತು ಊರೇ ಹೋಗ್ತಿದ್ದೀವಿ ಊರಾಗ. ಯಾಕಂದ್ರೆ ಹಾ
ಈಗ ಈ ಬಳಿ ಒಯ್ದು ಒಳಗಿಟ್ ಬಾ, ಇದನ್ನ ಒಳಗೆ.
ಇವತ್ತು ಹಿಂದೆ ಬರ್ತ ಬರ್ತೇವ.
ಸರಿ.
ಕೈಗೆ ಒಟ್ಟು
ಇದು ನಮ್ಮೂರ್ ಬಸವೇಶ್ವರ ಸ್ಮಾರಕ. ಇವಾಗ ಇಲ್ಲಿಗೆ ಬಂದೀವಿ ನಾವು. ಇವಾಗ ತಾನೇ ಜಸ್ಟ್ ಬಂದು ಲ್ಯಾಂಡ್ ಆಗಿವಿ ಇಲ್ಲಿ.
ಫೋನ್ ಹಚ್ಚಿದಿ?
ಹ್ಞೂ ಹಚ್ಚಿನಿ. ಇವಾಗ ಇದನ್ನ ನೋಡೋದಕ್ಕಂತ ಹೋಗ್ತಾ ಇದೀವಿ ನೋಡಿ. ಇದು ನಮ್ಮೂರು ಬಸವೇಶ್ವರ ಜನ್ಮಸ್ಥಳ ಅಲ್ವಾ, ಇದು ಅಲ್ಲಿರೋ ಅವರು ಹುಟ್ಟಿದಂಥ ಅವ್ರ ಮನೆ ಇದು. ಆ ಒಂದು ಜಾಗನೇ ಇವಾಗ ಇಷ್ಟು ದೊಡ್ಡ ಸ್ಮಾರಕ ಆಗಿ ನಿರ್ಮಾಣ ಮಾಡ್ಯಾರ.
ಈ ಒಂದು ಬಸವ ಜಯಂತಿ ದಿನ ಇಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿರ್ತೈತಿ. ಬಟ್ ಮಿಕ್ಕಿ ಟೈಮಲ್ಲೆಲ್ಲ ಅಷ್ಟೇನು ಇಲ್ಲಿ ಇರೋದಿಲ್ಲ. ನೋಡೋದಕ್ಕೆ ಮಾತ್ರ ಸುಮ್ಮನೆ ಜಸ್ಟ್ ಇಷ್ಟು ಬಂದು ಇಷ್ಟು ಹೋಗೋದಷ್ಟೇ. ಸ್ಮಾರಕದ ಹಿಂದ್ಗಡೆ ಭಾಗ, ಇನ್ನ ಒಳಗಡೆ ಹೋಗಿಲ್ಲ ನಾವು, ಒಳಗಡೆ ಹೋಗ್ತೀವಿ ಈಗ. ನೋಡಿ ಎಷ್ಟು ದೊಡ್ಡ ಸರೌಂಡಿಂಗ್ ಇದೆ ಇಲ್ಲಿ. ಇಲ್ಲೆಲ್ಲ ಮುಂಚೆ ಇಲ್ಲಿ ಮನೆಗಳಿತ್ತಲ್ಲ, ಈ ಮನೆಗಳನ್ನೆಲ್ಲ ತೆಗೆದ್ಬಿಟ್ಟು ಇಲ್ಲಿ ಬಸವೇಶ್ವರ ಸ್ಮಾರಕಕ್ಕೋಸ್ಕರ ದೊಡ್ಡದಾಗಿ ಮಾಡ್ಯಾರ. ಇವ್ರು ನೋಡಿ ಇಲ್ಲಿ ಬಂದಿದ ತಕ್ಷಣ ಹೆಂಗೆ ಓಡಾಡಕತ್ತಾರ. ಎಷ್ಟು ಹಳೆ ಕಾಲದ ಥರನೇ ದಪ್ಪ ದಪ್ಪ ಕಲ್ಲುಗಳನ್ನೆಲ್ಲ ಯೂಸ್ ಮಾಡಿಬಿಟ್ಟು ಕಟ್ಟ್ಯಾರ. ನಮ್ಮೂರ್ ಕಡೆ ಬಂದರೆ ಒಂದ್ಸಲ ವಿಸಿಟ್ ಮಾಡಿ ಬನ್ನಿ. ಇವಾಗ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ ಎಲ್ಲ. ವಾವ್, ಎಷ್ಟು ಎಕೋ ಆಗುತ್ತೆ ನೋಡಿ. ಬಿಜಾಪುರಲ್ಲಿರೋ ಗೋಲ್ಗುಮ್ಮಟ ಥರ ಎಕೋ ಆಗುತ್ತೆ ಇಲ್ಲಿ. ಇನ್ನು ನಾಳೆ ಬಸವ ಜಯಂತಿ ಬರುತ್ತಲ್ಲ, ಅವಾಗ ಇಲ್ಲೆಲ್ಲ ಫುಲ್ ಗ್ರ್ಯಾಂಡಾಗಿ ಮಾಡಿರ್ತಾರ. ನಂದೀಶನಿಗೆ ತಾಯಿ ಇದು ಮಾಡ್ತಾ ಇರೋದು Madalambika Devi and arrange in to devote. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲ ಒಂಥರ ನೀಟಾಗಿ. ಈ ತೊಟ್ಲ ಇವಾಗ ಇಲ್ಲಿ ಏನಕ್ಕಿದೆ ಅಂದರೆ, ಇದು ಬಸವ ಜಯಂತಿ ದಿನ ಬಸವೇಶ್ವರನ ಇಲ್ಲಿ ತೊಟ್ಟಲಾಗ ಹಾಕೋ ಒಂದು ಕಾರ್ಯಕ್ರಮ ಮಾಡ್ತಾರ. ಪ್ರತಿ ವರ್ಷನೂ ಮಾಡ್ತಾರ. ಅದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಬಸವ ಜಯಂತಿ ದಿನ ಬಸವಣ್ಣ ಇಲ್ಲಿ ತೊಟ್ಟಲ ಹಾಕೋದು ನಡೀತದೆ. ಅವತ್ತಂತೂ ತುಂಬಾ ಗ್ರ್ಯಾಂಡಾಗಿರುತ್ತೆ. ಅವತ್ತಿಲ್ಲಿ ನಮಗೆ ಅಡ್ಡಾಡೋದಕ್ಕೆ ಕೂಡ ಪ್ಲೇಸ್ ಇರೋದಿಲ್ಲ, ಅಷ್ಟೊಂದು ಎಲ್ಲ ಕ್ರೌಡ್ ಇರುತ್ತೆ. ಬಟ್ ಇವತ್ತಿನ ನಾವು ಸುಮ್ಮನೆ ರ್ಯಾಂಡಮ್ ಆಗಿ ಬಂದಿರೋದ್ರಿಂದ ಜಾಸ್ತಿ ಜನ ಯಾರೂ ಇಲ್ಲ ಇವಾಗ. ಇಲ್ಲಿ ಜಾಸ್ತಿ ಜನ ಬರೋದು ಬಸವ ಜಯಂತಿ ದಿನಾನೇ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ತಾಯಿ ಮಾದಲಾಂಬಿಕೆ ನವಜಾತ ಶಿಶು ಬಸವಣ್ಣನನ್ನು ಪತಿ ಮಾದರಾಜನ ಸಮ್ಮುಖದಲ್ಲಿ ಇದೇ ಸ್ಥಳದಲ್ಲಿದ್ದ ಅವರ ಸಹಗೃಹದಲ್ಲಿ ಮನೆತನದ ಗುರುಗಳಿಗೆ ತೋರಿಸಿ ಆಶೀರ್ವಾದ ಪಡೆಯುತ್ತಿರುವುದು ಐತಿಹಾಸಿಕ ಪೌರಾಣಿಕ ಪುರಾವೆಗಳ ಅನುಸಾರ ಬಸವಣ್ಣನವರು ಅತ್ಯಂತ ಶುಭ ದಿನವಾದ ಅಕ್ಷಯ ತೃತೀಯಂದು ಜನಿಸಿದ್ದು ಖಚಿತಪಟ್ಟಿದೆ. ಅದಕ್ಕೋಸ್ಕರ ಅಂತಲೇ ಮಾದಲಾಂಬಿಕೆದು ಆ ಒಂದು ವಿಗ್ರಹ ಅಲ್ಲಿ ಬಸವಣ್ಣನವ್ರದ್ದು ಒಂದು ವಿಗ್ರಹ ಮಾಡ್ಯಾರ. ಇದು ಅವರ ಗುರುಗಳದ್ದು.
ಏನ್ ಮಾಡಕತ್ತಿದ್ಯಾ ಇಲ್ಲಿ?
ಏನು ಮಾಡೋಣ?
ಜೈ ಶ್ರೀರಾಮ್.
ಅಲ್ಲಿಂದ ಇವಾಗ ಈ ದೇವಸ್ಥಾನಕ್ಕೆ ಬಂದೀವಿ. ನಮ್ಮ ಯಾವಾಗಲೂ ಬರೋ ದೇವಸ್ಥಾನಕ್ಕೆ, ನಂದೀಶ್ವರನ ದೇವಸ್ಥಾನಕ್ಕೆ ಬಂದೀವಿ. ನೋಡಿ ಗುಡಿ ಇಲ್ಲಿ ಯಾರ್ಯಾರು ಇಲ್ಲ ದೇವಸ್ಥಾನದಾಗ. ಹಬ್ಬ ಹರಿದಿನ ಇಲ್ಲ ಅಂದರೆ ದೇವಸ್ಥಾನದಲ್ಲಿ ಗದ್ದಲನೇ ಇರೋದಿಲ್ಲ. ದೇವ್ರು ನೋಡೋದಕ್ಕೆ ಯಾರು ಬರೋದೇ ಇಲ್ಲ. ಹಬ್ಬ ಹರಿದಿನನೇ ಎಲ್ಲರೂ ಒಟ್ಟಾಗಿ ಬಂದ್ಬಿಟ್ಟು ಜೈ ಎಲ್ಲ ಭಾಳ ಬಿಡ್ಕೊಂಡ್ಬಿಡೋದು, ದೇವ್ರಿಗೆ ಕನ್ಫ್ಯೂಸ್ ಆಗಿಬಿಡೋದು. ಈ ಟೈಮಲ್ಲಿ ಯಾರು ಬರೋದಿಲ್ಲ.
ಈಗ ನಿವಾನ ಕುತ್ಕೊಂಡು ದೇವರ ಕೊಡ್ತಾಳೆ ನಿಂಗೆ ಆಶೀರ್ವಾದ.
ಹಾಂ,
ನಾವು ಏನು ಬೇಡ್ಕೊಂಡಿಲ್ಲ.
ಏನು?
ಇಲ್ಲೇನಿಲ್ಲ ಬಾ.
ಏನು?
ಅವಳಿಗೆ ಆಟಿಕೆ ಸಾಮಾನು ಬೇಕಂತ ಇವಾಗ.
ಅಡಿಗೆ ಸಾಮಾನು ಇಲ್ಲ.
ಯಾ ಆಟಿಕೆ ಸಾಮಾನು ಬೇಕು ನಿಂಗ?
ಈ ಕಡೆ ಹೋಗ್ಬಾರ್ದು,
ಸಣ್ಣ ಹುಡುಗರು ಎಲ್ಲಿ ಬಂದ್ರು ನೋಡೋಣ ಎಲ್ಲಾನು ಬೇಕು ಅನ್ನೋರಿ. ಲಾಸ್ಟ್ ಟೈಮ್ ಕೊಡ್ಸಿ ವಾಟರ್ ಗೇಮ್ನೇ ಒಂದ್ ದಿನಾನೂ ಆಡ್ಲಿಲ್ಲ. ಇವಾಗ ಮತ್ತೆ ವಾಟರ್ ಗೇಮ್ ಬೇಕಂತ ಆಡಕತ್ತಾರ ಎಲ್ಲಾರು. ಎಲ್ಲಾರು ಅಂದ್ರೆ ಎಲ್ಲಾರು ಅಲ್ಲ, ಅವ್ರಿಬ್ರೇ. ಮಮ್ಮಿನೂ ಆಡಕತ್ತಾಳತ್ ಮಾಡಿದ್ರೆ ನೀವು. ನಾ ತಮಗ್ ಬೇಕಂದ್ರ ನಿನಗ್ ಬೇಕನ?
ನಂಗೂ ಬೇಕು.
ನಿನ್ಗೂ ಬೇಕಾ?
ಅವನು ಬೆಂಗಳೂರು ಕಾರ್ ಆಡ್ತಿದ್ದ.
ಹ್ಞೂ, ಅವನು ಸಣ್ಣ ಇದ್ದಾಗ ಹೋಗಿ ಒಂದು ಕಾರ್ ಗಾಡಿ ತೊಗೊಂಡ್ ಬಂದಿದ್ದೀರ, ನೋಡ್ಬೇಕಾದ್ರೆ ನೀವು ಎಷ್ಟು ದಿನ ಆಟ ಆಡ್ದ.
ನಮ್ಮ ಉಸುಕ್ನಾಗ ಹಳದಾಗ ಹೋಗಿತ್ರಿ ಅದು ಬ್ಯಾಸನಾಗ. ನಾ ಏನ್ ನಾಲ್ಕು ಹೆಸರು ಆಡಿದ್ದೆ ಅದನ್ನ.
ಭೂಮಿಕಾ ಯಾವಾಗ ಬಂದ್ಲು, ಅವಳಿಗೆ ಪಾನಿಪುರಿ ಬೇಕಂತ ನಮ್ಮ ಮಮ್ಮಿ ಬೇಲ್ಪುರಿ ತಗೊಂಡ್ರು.
ನಿನಗೇನ
ನಮ್ಮ ಅಕ್ಕನೂ ಪಾನಿಪುರಿ ತಗೊಂಡ್ಲು.
ನಾ ಏನು ಒಲ್ವಾ ಈಗ.
ನಾನು ಸೇವ್ ಪುರಿ ತಗೊಂಡೆ. ಇವಾಗ ನಮ್ಮ ಮಾವಾರು ಕೂಡ ಅವರು ಬೇಲ್ಪುರಿ ತಗೊಂಡಾರ.
ಪಾನಿ ಬೇಕಾ? ಇದು ಬೇಕು, ಪಾನಿ ಪುರಿ ಕೊಡ್ರಿ ಒಂದ್ ಸ್ವಲ್ಪ.
ಏನ್ ಬೇಕಮ್ಮ?
ಈ ಕಡೆ ಹೇಳು.
ಏನ್ ಬೇಕು?
ಪಾನಿಪುರಿ.
ಹಾ, ತಿನ್ ತಿನ್.
ಇನ್ನೊಂದ್ ಪ್ಲೇಟ್ ತಗೊಬರೋ.
ನಮಗ ಅಲ್ಲಿ ಏನು ತಿಂದಂಗ ಆಗ್ಲಿಲ್ಲ, ಇದು ಇಲ್ಲಿ ಏನು ತಿಂದಂಗ ಆಗ್ಲಿಲ್ಲ. ನಮಗ ಅದೇ ಟೇಸ್ಟ್ ಹತ್ತಿತ್ತು. ಎಲ್ಲಿ
ನನಗ ಟೇಸ್ಟ್ ಅನ್ಸಿಲ್ಲ.
ಏನು ಐತ್ರಿ ನೋಡ್, ಗೋಲ್ಗಪ್ಪ ಟೇಸ್ಟೇ ಬೇರೆ, ಪಾನಿಪುರಿ ಟೇಸ್ಟೇ ಬೇರೆ.
ಅದು ಗೋಬಿ ಹೇಳಿ ಬಂದೇವಿ.
ಏನು ಹೊಟ್ಟೆ ಹಸ್ತತೆ? ನಿನಗ ಊಟ ಇಲ್ಲಿ ಇವತ್ತು ಪಾನಿಪುರಿ ಕೊಡ್ಸಲ್ಲ ನಿನಗ.
ಏನು?
ನಮಗೆ ಕರು ಹೊಳ್ಳಿ ಮುಳ್ಳಿ.
ಏಯ್ ಕೊಡಿಸ್ತೇನೆ, ಸುಮ್ಮನೆ ಇರು, ಕೊಡಿಸ್ತೇನೆ.
ಬೇಡ ಬೇಡ.
ಬರೇ ದುಡಿರೇ ದುಡಿರೇ ದುಡಿರಿ.
ಪಾನಿಪುರಿ ಕ್ಯಾನ್ಸಲ್.
ಇವ್ಳು ನೋಡಿ ಪಾನಿಪುರಿ ಬೇಕಂತ ಹೇಳಿ ಹೆಂಗ್ ದಾಂಧಿ ಮಾಡತ್ತಾವ. ಭೂಮಿಕಾ ನಿದ್ದೆ ಬಂದ ಅಂತ ಅದಕ್ಕೆ ಅವಳು ವೇಟ್ ಮಾಡಾಕತ್ತೀವಿ. ಇನ್ನೂ ಆಟೋ ಬರೋಲಾಗೈತಿ, ಇನ್ನ ಎಷ್ಟೊತ್ತಿಗೆ ಬರುತ್ತೋ ಆಟೋ, ವೇಟ್ ಮಾಡಾಕತ್ತೀವಿ. ಮುಚ್ಕೋತಾಳೆ ಅವಳು, ನಿದ್ದೆ ಬರಾಕತ್ತದ ಅವಳಿಗೆ. ಇವಾಗ ಎಲ್ರು ಮನೆಗೆ ಬಂದ್ವಿ. ಈಗ ಬಂದು ನಮ್ಮ ಚಂದು ತಿರುಗಿ ಆಟ ಆಡಕತ್ತಾಳ ನೋಡ್ರಿ. ಏನು ಆಟ ಆಡಕತ್ತೀಯಮ್ಮ? ಈಗ ವಾಟರ್ ಗೇಮ್ ತಂದಾರ ನೋಡು ಆಟ ಆಡಕ್ಕೆ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಒಂದು ಸ್ವಲ್ಪನಾದರೂ ಎಂಜಾಯ್ಮೆಂಟ್ ಅಂತ ಅನಿಸಿದ್ರೆ, ಎಂಟರ್ಟೈನ್ಮೆಂಟ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಬಾಯ್. ಇಷ್ಟೇ, ಬಾಯ್.